ಎರಡು ಮನೆ ಕಳುವಾಗ್ಯಾವ. ಎರಡು ಮನೆಯವ್ರೂ ಜಾತ್ರೆಗೆ ಹೋಗಿದ್ರು. ಅವ್ರ ಮನ್ಯಾಗೂ ಬಂಗಾರ ಕಳುವಾಗೈತಿ, ಈ ಮನ್ಯಾಗೂ ಬಂಗಾರ ಕಳುವಾಗೈತಿ. ಎರಡು ಮನ್ಯಾಗೂ ಬಂಗಾರ ಕಳುವಾಗ್ಯಾವು, ಬೆಳ್ಳಿ ಕಳುವಾಗ್ಯಾವು.
ಮತ್ತೆ ಕಳ್ಳರ ಗ್ಯಾಂಗ್ ಆಕ್ಟಿವ್, ಚಿನ್ನಾಭರಣವೇ ಟಾರ್ಗೆಟ್. ಇಳಕಲ್ ನಗರದಲ್ಲಿ ಸರಣಿ ಕಳ್ಳತನ ನಿಲ್ಲುವಂತೆ ಕಾಣುತ್ತಿಲ್ಲ. ನಿನ್ನೆ ನಗರದ ಜೆಸಿ ಶಾಲೆ ಹತ್ತಿರವಿರುವ ಶರಣಬಸವೇಶ್ವರ ಜಾತ್ರೆಯ ನಿಮಿತ್ತ ತಡರಾತ್ರಿ ರಸಮಂಜರಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ದೇವಸ್ಥಾನದ ಹತ್ತಿರವಿರುವ ಬಹುತೇಕ ಎಲ್ಲ ಮನೆಯವರು ಮನೆಗಳಿಗೆ ಬೀಗ ಹಾಕಿ ರಸಮಂಜರಿ ಕಾರ್ಯಕ್ರಮಕ್ಕೆ ಹೋಗಿದ್ರು. ಇದನ್ನೇ ಅಸ್ತ್ರ ಮಾಡಿಕೊಂಡ ಕಳ್ಳರು ಬುಧವಾರ ರಾತ್ರಿ ಹನ್ನೆರಡು ಗಂಟೆಯಿಂದ ಒಂದು ಗಂಟೆಯ ಒಳಗೆ ಬರೋಬ್ಬರಿ ಆರು ಮನೆಗಳ ಬೀಗ ಒಡೆದು ಬಂಗಾರ, ಬೆಳ್ಳಿ, ಹಣ ದೋಚಿ ಪರಾರಿಯಾಗಿದ್ದಾರೆ. ಒಟ್ಟು ಆರು ಮನೆಗಳಿಗೆ ಕನ್ನ ಹಾಕಿರುವ ಖದೀಮರಿಗೆ ಮೂರು ಮನೆಯಲ್ಲಿ ಮಾತ್ರ ಹಣ, ಬಂಗಾರ ಸಿಕ್ಕಿದ್ದು, ಇನ್ನುಳಿದ ಮೂರು ಮನೆಗಳಲ್ಲಿ ಏನೂ ಸಿಕ್ಕಿಲ್ಲ. ಸುಮಾರು ನೂರು ಗ್ರಾಂ ಬಂಗಾರ, ಎರಡ್ನೂರು ಗ್ರಾಂ ಬೆಳ್ಳಿ ಸೇರಿದಂತೆ ನಗದು ಹಣವನ್ನ ಎಗರಿಸಿರುವ ಕಳ್ಳರು ಇಳಕಲ್ ನಗರವನ್ನ ಬೆಚ್ಚಿ ಬೀಳಿಸಿದ್ದಾರೆ. ಕಳ್ಳತನ ಮಾಡಿದವರ ಜಾಲ ಬೆನ್ನು ಹತ್ತಿರುವ ಪೊಲೀಸರು ಡಾಗ್ ಸ್ಕ್ವಾಡ್, ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ಸ್ಗಳಿಂದ ಶೋಧ ಆರಂಭಿಸಿದ್ದಾರೆ. D Y S P Vishwanath Kulkarni, Hungund C P I Sunil Savadi, Ilkal ನಗರ ಠಾಣಾ P S I Shahjahan Naik, crime P S I Chandrashekhar Kirishal ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆದು ತನಿಖೆ ಪ್ರಾರಂಭಿಸಿದ್ದಾರೆ.
ಹಾಂ ಸರ್, ಮೆಟೀರಿಯಲ್ ಇಲ್ಲಿ ಒಂದು ತೊಲಿ ಚೇಂಜ್ ಮಾಡಿದೆ ಸರ್.
ಈ ಮನ್ಯಾಗಿನ ಒಂದ್ ತೊಲಿ ತೆಗಿ.
ಮತ್ತು ಹಾಸಿಗೆ ಏನ ಸಿಕ್ಕತ್ತ ಅಂದ್ರೆ ಸರ್? ಅಂದ್ರೆ ಅದು ನೆಕ್ಲೆಸ್ ಸರ್, ನೆಕ್ಲೆಸ್ ಸೈಡ್ ಬಟ್ಟೆ ಒಳಗೆ ಇಟ್ಟಿದ್ರಲ್ಲ ಅದನ್ನ?
ಇಲ್ಲಿ ಹಾ ಇಲ್ಲಿ ಇಲ್ಲಿ ಬುಡಕ್ ಇಟ್ಟಿದ್ದಾರೆ ಸರ್. ಎಲ್ಲ ಕಿತ್ತಿ ಎಲ್ಲ ಕೆಳಗೆ ಬಿದ್ದಿದ್ದಾರೆ.
ಈ ಕಡೆ ಇದು ಹಂಗೆ ಹಂಗೆ ಐತಿ.
ಹಾಂ, ಹಂಗೆ ಸರ್.
ಹಾ, ಹಂಗೈತಿ.
ನಾವು ಹನ್ನೊಂದು ಹನ್ನೊಂದುವರೆಗೆ ಫಂಕ್ಷನ್ಗೆ ಹೋಗೀವಿ. ಹೋಗಿ ಒಂದು ಎರಡು ತಾಸ್ನ್ಯಾಗ ನಾಲ್ಕೈದು ಮನೆ ಕಳುವಾಗ್ಯಾವು. ಏನು ಮಾಡ್ಬೇಕು? ನಾಲ್ಕೈದು ಮನೆ ಮಕ್ಕಳನ್ನ ಮಣಗಿಸಿ ನಾವು ಹೋಗೀವಿ. ಹೋಗಿ ಹೊಳ್ಳಿ ಬರೋದ್ರಾಗನ ಇಷ್ಟೆಲ್ಲ ನಾಲ್ಕೈದು ಮನೆ, ನಮ್ಮದು ಎರಡು ಮನೆ, ಮತ್ತು ಅಲ್ಲಿಗೆ ಆ ಕಡೆ ಈ ಕಡೆ ನಮ್ಮ ಏರಿಯಾದಾಗಿನವ ನಾಲ್ಕೈದು ಮನೆ ಹಂಗಾಗ್ಯಾವು. ಏನು ಮಾಡಬೇಕು? ಹಿಂಗತೆ ಕಳುವು ಮಾಡಿದ್ರೆ ನಾವು ಇವು ಎಲ್ಲಿ ಅಂತ ಇಡಬೇಕು, ಏನಂತ ಇಡಬೇಕು? ಮಕ್ಕಳು ಮರಿ ಎಲ್ಲ ಇರ್ತಾರ, ಮಾಡ್ತಾರ. ನಾವು ಏನಂತ ಜವಾಬ್ದಾರಿ ತಗೋಬೇಕು? ಎಲ್ಲರೂ ಈಗ ಮನೆಗಳು ಜಾ ಜಾಸ್ತಿ ಅದಾವ ಇಲ್ಲಿ, ಜಾಸ್ತಿ ಇದ್ದೂ ಹಿಂಗತೆ ಮಾಡ್ತಾರಲ್ಲ. ಎಷ್ಟು ಬ ಭಯನ ಇಲ್ದಂಗೆ ಆಗ್ಬಿಟ್ಟೈತಲ್ಲ ಕಳ್ಳರಿಗೆ, ಕಳ್ಳರದ ಆಗಿಬಿಟ್ಟೈತಿ. ಈಗ ಜನರಿಗೆ ಸಪೋರ್ಟ್ ಇಲ್ದಂಗೆ ಆಗೈತಿ. ಏನು ಮಾಡಬೇಕು ಅಂತ ನಾವು ವಿಚಾರ ಮಾಡಾಕತ್ತೀವಿ.